ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ನಮ್ಮ ಮುಖದಲ್ಲಿರುವಂತಹ ಪಿಂಪಲ್ಸ್ನ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಸಿ, ನನ್ನ ಫೇಸು ಎಲ್ಲ ಕಡೆ ಚೆನ್ನಾಗಿದೆ, ಇಲ್ಲೊಂದು ಪಿಂಪಲ್ ಆಗಿದೆ. ಸೊ ಅದಕ್ಕೆ ಹೇಗೂ ಪಿಂಪಲ್ ಆಗಿದೆಯಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಫ್ರೆಂಡ್ಸ್? ಇದನ್ನು ಯೂಸ್ ಮಾಡೋದ್ರಿಂದ ಜಸ್ಟ್ ಪಿಂಪಲ್ ಅಷ್ಟೇ ಹೋಗದೆ pimple, pimple mark and pigmentation, hyper pigmentation, open pores ನಾವು ವೈಟ್ ಆಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿದ್ದೀನಿ. ತುಂಬಾ ಸಿಂಪಲ್, ತುಂಬ ಬೇಗ ಆಗುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಎಸ್, ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಈ ವಿಡಿಯೋ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಅದು ಏನಂದರೆ ತಾತೀನಿ ಮತ್ತು ಸೊ ಏನಂದರೆ ಎಸ್, ಟೊಮೊಟೊ. ನೋಡಿ, ಟೊಮೊಟೊನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಲು ಇವತ್ತು, ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಕಾಯಿ ಸಂಜೆ 6 ಗಂಟೆ ಆಗಿದೆ, ತುಂಬ ಬಿಸಿಲು.
ಕಾಯಿ. ಅಮ್ಮ, ಕಾಯಿ. ಅಮ್ಮ, ಕಾಯಿ.
It's okay. ತಿಂತಿ? ಫ್ರೆಂಡ್ಸ್, ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಟೊಮೊಟೊನ ನಿಮಗೆ ಎಲ್ಲಿ ಪಿಂಪಲ್ ಆಗಿದೆ ಅಲ್ಲಿ ಈ ರೀತಿ ಟ್ಯಾಪ್ ಸ್ವಲ್ಪ ಹೊತ್ತು ಇಟ್ಕೋಬೇಕು, ಓಕೆನಾ? ರಸ ಕೂಡ ಇರಬೇಕು. ಇನ್ನು ಇಲ್ಲೊಂದಾಗಿದೆ. ಸೊ ಈ ರೀತಿಯಾಗಾದರೂ ಇಟ್ಕೋಬೋದು ನೀವು, ಇಲ್ಲ ಅಂದರೆ ಅದ ಹೋಲ್ಡ್ ಮಾಡ್ಕೊಂಡು ಈ ರೀತಿ ಫೇಸ್ ಫುಲ್ಲಾದರೂ ಅಪ್ಲೈ ಮಾಡ್ಬೋದು. ನಿಮಗೆ ಗೊತ್ತಾಗ್ತಾ ಇರ್ಬೋದು ರಸ ಬಂದಿದೆ. ಸೊ ಈ ರೀತಿ ಇಟ್ಕೊಂಡೇ ಇರೋಕ ತಿನ್ನು, ಕಾಳಲ್ಲ ಇದು, ತಿನ್ನು.
ಕಾಲು. ಅಮ್ಮ.
ಸೊ ಈ ರೀತಿ ನಿಮ್ಗೆ ಇಟ್ಕೊಂಡಿರೋಕ್ಕಾಗಲ್ಲ ಅಂದರೆ ನಾನು ಆಗಲೇ ಹೇಳ್ದಂಗೆ ಈ ರೀತಿ ನೀವು ಫುಲ್ ಅಪ್ಲೈ ಮಾಡ್ಕೋಬೋದು. ಫ್ರೆಂಡ್ಸ್, ಟೊಮೊಟೊ ಅಲ್ಲಿ ವಿಟಮಿನ್ ಸಿ ಹೆಚ್ಚಿದೆ, ಓಕೆನಾ? ಅದು ನಮ್ಮ ಸ್ಕಿನ್ನಲ್ಲಿರುವಂತಹ ಕೊಳೆ ಆಗಿರ್ಬೋದು, ಧೂಳಾಗಿರ್ಬೋದು, ಡಸ್ಟ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ ಆಗಿರ್ಬೋದು, ತಗೋ ಪಿಂಪಲ್ ಮಾರ್ಕ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಕಾಲು. ಮೂಲ.
ನೀವು ಒಂದು ಅರ್ಧ ಟೊಮೊಟೊ ತಗೊಂಡು ಈ ರೀತಿ ಮಸಾಜ್ ಕೂಡ ಮಾಡ್ಕೋಬೋದು. ಇದನ್ನು ನೀವು ಮಲ್ಕೋಬೇಕಾದ್ರೆ ಮಾಡಿ, ಓಕೆನಾ? ಮಲ್ಕೋಬೇಕಾದ್ರೆ ಮಾಡೋದ್ರಿಂದ ಆಚೆ ಎಲ್ಲೂ ಹೋಗಲ್ವಲ್ಲ, ಬೇಗ ರಿಸಲ್ಟ್ ಸಿಗುತ್ತೆ. ಒಂದು 3 ಡೇಸಲ್ಲೇ ನಿಮ್ಮ ನೋಡಿ ಈ ರೀತಿ ಮಾಡ್ಕೊಳ್ಳಿ, ಬೇಗ ಹೋಗುತ್ತೆ, ಓಕೆನಾ? ಈ ರೀತಿ ಮಾಡ್ಕೊಂಡು ನೀವು ರಾತ್ರೆಲ್ಲ ಇದೇ ಥರ ಮಲ್ಕೊಳ್ಳಿ. ಸ್ವಲ್ಪ ಒಂದು 10 ನಿಮಿಷ ಬಿಡ್ತಿದ್ದಂಗೆ ಅದು ಫುಲ್ ಡ್ರೈ ಆಗುತ್ತೆ. ರಾತ್ರಿ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಬೋದು. ಇಲ್ಲ ನಮಗೆ ಇರಿಟೇಟ್ ಆಗುತ್ತೆ, ಕಡ್ತ ಆಗುತ್ತೆ ಅನ್ನೋರು ಒಂದು 20 ನಿಮಿಷ ಬಿಟ್ಕೊಂಡು ನೀವು ವಾಶ್ ಮಾಡ್ಕೊಬೋದು. ನೀಟಾಗಿ ಕ್ಲೆನ್ಸ್ ಮಾಡುತ್ತೆ, ಪಿಂಪಲ್ ಮಾರ್ಕ್ ಹೋಗೋಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಓಕೆನಾ? Okay friends.